ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮಕ್ಕೆ ಸರ್ಕಾರಿ ಪ್ರೌಢಶಾಲೆ ಕುಂಬಾರಹಳ್ಳಿ ನೂತನ ಶಾಲಾ ಕಟ್ಟಡದ ಉದ್ಘಾಟನೆ ಮತ್ತು ದಶಮಾನೋತ್ಸವ ಸಮಾರಂಭ.
ಈ ದೇಶದಲ್ಲಿ ಎಲ್ಲ ಮಂತ್ರಿಗಳು ಕೂತಾರ, ಮುಂದೆ ನಾನು ಅವಮಾನದ ಆಗೋ ಕಾಲ ಬರ್ತಿದ್ದಿಲ್ಲ. ಗುರುಗಳ ಶಾಪ ನಂದು ಹಾಗೆ ಅಂತಕ್ಕ ನಾನು ಮಾಡಿದ ತಪ್ಪಿನಿಂದ ಇವತ್ತು ಇದನ್ನು ಅನುಭವಿಸ್ತೀನಲ್ಲ ಅಂತಕ್ಕಂಥ ನೋವು ಮಂತ್ರಿಯಾಗಿ ಡೆಲ್ಲಿಯಾಗ ಕೂತಾಗ ಅನಿಸ್ತು. ಅದರ ಕಾಲ ಮಿಂಚಿ ಹೋಗಿತ್ತು. ಹಂಗೆ ನಿಮ್ಮದು ಯಾವುದು ಮಕ್ಕಳು ನೀವು ಚೆನ್ನಾಗಿ ಕಲೀಬೇಕು, ಚೆನ್ನಾಗಿ ಓದಬೇಕು, ಗುರುಗಳು ಹೇಳ್ತಕ್ಕಂಥದ್ ಕಡೆ ನಿಮ್ಗೆ ಗಮನ ಇರಬೇಕು, ಆ ಕಡೆ ತಾವು ಗಮನ ಇಟ್ಟು ಕಲಿಬೇಕು ಹಾಗಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸಿ, ಗುರುಗಳು ಗುರುಮಾತೆಯರೇ, ನಿಮಗೆ ಯಾವ ಪ್ರೈವೇಟ್ ಸ್ಕೂಲ್ನವರು ನಿಮ್ಮಷ್ಟು ಪಗಾರ ಕೊಡೋದಿಲ್ಲ.
ಸಮಾರಂಭದ ಸ್ವಾಗತ ಕೋರಿದವರು ಶ್ರೀ ಎ.ಕೆ. ಬಸವಣ್ಣವರ. ಉದ್ಘಾಟನೆ ಶ್ರೀ ಆರ್.ಬಿ. ತಿಮ್ಮಾಪುರ ಸಾಹೇಬ್ರು. ದೇವಾಲಯ ಉದ್ಘಾಟನೆ ಮಾಡಿದ್ರಕ್ಕಿಂತಲೂ ಶಾಲಾ ಉದ್ಘಾಟನೆ ಮಾಡಿದ್ದು ತುಂಬಾ ಖುಷಿಯಾಗಿದೆ. ಖಾಸಗಿ ಯುಗದಲ್ಲಿ ಸರ್ಕಾರಿ ಶಾಲೆ ಬೆಳೆಸೋದು ದೊಡ್ಡದು ಅಂದ್ರು. ಮತ್ತು ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಪಡಿಬೇಕು, ಜೀವನದಲ್ಲಿ ದೊಡ್ಡ ಗುರಿ ಹೊಂದಿರಬೇಕು ಎಂದ್ರು.
ವಿದ್ಯಾಮಂದಿರ ಉದ್ಘಾಟನೆ ಮಾಡಿದೆ. ನಾನು ದೇವಸ್ಥಾನಗಳನ್ನ ಉದ್ಘಾಟನೆ ಮಾಡಿದಾಗ ಏನು ಖುಷಿ ಇರ್ತಿತ್ತು, ಆ ಖುಷಿಗಿಂತಲೂ ವಿದ್ಯಾಮಂದಿರ ಉದ್ಘಾಟನೆ ಮಾಡೋದಕ್ಕೆ 100ಕ್ಕೆ 100ರಷ್ಟು ನಾನು ಖುಷಿ ಪಟ್ಟಿದ್ದೇನೆ ಹಾಗೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ನಾಡೋಜ ಗುಡಗುಂಟಿ ಅವರು ಉದ್ಘಾಟನೆಗೆ ಬರ್ತಾರೆ. ಎಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದರೆ ಎಂತಹ ಒಂದು ಅದ್ಭುತ ಅಲ್ಲೇನಿದು ಪತ್ರಿಕಾ ಮಿತ್ರರೇ? ಎಂಥ ಅದ್ಭುತವಾದ ಕಾರ್ಯಕ್ರಮ ಪ್ರಜಾಪ್ರಭುತ್ವ ನಮ್ಮಲ್ಲಿ ಎಂಥ ಅದ್ಭುತವಾದ, ಅವರೇ ಬರಬೇಕು. ಆದರೆ ನಿಮ್ಮ ಕುಂಬಾರಳದವರು ಬಹಳ ಬುದ್ಧಿವಂತರು ಅನ್ನೋದಕ್ಕಿಂತ ದೊಡ್ಡ ಮನಸ್ಸಿನವರು. ನೀವು ಯಾರನ್ನೂ ಬಿಟ್ಟಿಲ್ಲ. ಇಲ್ಲಿ ನಾನು ಕಾರ್ಡ್ ನೋಡ್ತಾ ಇದ್ದೀನಿ. ಕಾರ್ಡ್ನಲ್ಲಿ ಅಡಿಗಲ್ಲು ಹಾಕಿದವ್ರನ್ನ ಕರೆದಿರಿ, ಉದ್ಘಾಟನೆ ಮಾಡೋಕ್ಕೂ ಕರೆದಿದ್ರಿ, ಉಮಾಶ್ರೀ ಅಂತವ್ರನ್ನ ಕರೆದಿದ್ರಿ, ಹಿಂದಿನ ಸಚಿವರಾದಂಥ ಶ್ರೀಕಾಂತ್ ಕುಲಕರ್ಣಿ ಅವ್ರನ್ನ ಕರೆದಿದ್ರಿ, ಜಿ.ಎಸ್. ನ್ಯಾಮಗೌಡರನ್ನ ಕರೆದಿದ್ದೀರಿ. ನಿಮ್ಮ ಬುದ್ಧಿವಂತಿಕೆ, ದೊಡ್ಡಸ್ತಿಕೆಗೆ ಹಾಗೂ ನಿಮ್ಮ ಬ್ರಾಡ್ ಮೆಂಟ್ಯಾಲಿಟಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದು ಕಡೆ
ಸಿಒ ಸಾಹೇಬರಿಗೆ ಕಾಂಪೌಂಡ್ ನಿರ್ಮಿಸೋಕೆ ಸೂಚಿಸಿದ್ರು. ಇನ್ನು ಹಲವು ಮಾತುಗಳನ್ನು ಆಡಿದ್ರು.
ಅದೇ ರೀತಿ ವೇದಿಕೆ ಮೇಲೆ ಶಾಸಕರು ಶ್ರೀ ನಾಡೋ ಜಗದೀಶ್ ಗುಡಗಂಟಿ ಮಟ್ಟ ಸಾಹೇಬರು ಹಾಗೂ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಜಾನಕಿ ಕೆಎಂ ಅವರು, ಜಮಖಂಡಿ ಉಪ ವಿಭಾಗಾಧಿಕಾರಿಗಳು ಶ್ರೀಮತಿ ಶ್ವೇತಾಮೋ ಬಿಡಿಕರವರು ಮತ್ತು ತಹಶೀಲ್ದಾರರು ಶ್ರೀ ಸದಾಶಿವ ಮಕ್ಕೋಜಿ, ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯಿತಿ ಬಾಗಲಕೋಟೆ ಶ್ರೀ ಶಶಿಧರ್ ಕುರೇರ್ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶಾಂತವ್ವ ಐನಾಪುರ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಕಡಿಮೆಯಾಗಿ ಈ ಪ್ರೈವೇಟ್ ಸ್ಕೂಲ್ಗಳ ಸಂಖ್ಯೆ ಹೆಚ್ಚಾಗಿದೆ. ಪ್ರೈವೇಟ್ ಸ್ಕೂಲ್ಗಳು ಹೆಂಗೆ ಅಂದರೆ ಅವರು ಕಮರ್ಷಿಯಲ್ ಆಗಿದೆ. ಅವರು ಎಷ್ಟು ಮಂದಿ ಮಕ್ಕಳು ಬರ್ತಾರೆ, ಎಷ್ಟು ಫೀ ಕಟ್ತಾರೆ, ಅದರಂಗೆ ಬಿಲ್ಡಿಂಗ್ ಇಡ್ತಾರೆ, ಅದರಂಗೆ ಆ ಲೆಕ್ಚರ್ ಕರ್ಕೊಂತ ಹೋಗ್ತಾರೆ. ಆದರೆ ಇಲ್ಲಿ ಹಣವಂತರಿಲ್ಲ, ವಿದ್ಯೆ ಕಲಿಬೇಕಂತಕ್ಕಂಥ ಆಸೆ. ಒಂದು ಕಡೆ ಹಣ ಕೊಟ್ಟು ವಿದ್ಯೆ ಪಡ್ಕೊಳ್ಳೋದು ಕಡೆ ಒಂದು ಕಡೆ ಆದರೆ, ಹಣ ಇರಲಾರದೆ ನಾನು ವಿದ್ಯೆ ಬೇಕು ಅನ್ನೋರಿಗೂ ಸರ್ಕಾರಗಳು ಮುಂದೆ ನಿಂತು ಶಾಲೆ ಕಲಿಸ್ತಿದ್ರೆ, ಇದಕ್ಕೆ ಪೂರಕವಾದ ನಮ್ಮ ಗುರುಗಳು ಗುರುಮಾತೆಯರು ನಾವೇನು ಪ್ರೈವೇಟ್ ಸ್ಕೂಲ್ಗಳಿಗಿಂತ ಕಡಿಮೆ ಇಲ್ಲ, ನಮ್ಮದು ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳಿ ನಮ್ಮ ಗುರುಗಳ ಇದೇ ಹೇಳ್ತಕ್ಕಂಥವ್ರು. ಏನಪ್ಪ ನಿನ್ನ ಗುರುನ ಮಾಸ್ತರ ಇಲ್ಲಿ? ಹೌದಾ? ಅದೇ ಹೆಡ್ ಮಾಸ್ಟರ್ ನೋಡಿ ಅವನಿಗೆ ಎಷ್ಟು ಗಟ್ಟಿತನ ಇತ್ತು ಅಂದರೆ ಆ ಮಾತು ಹಿಂಗೆ ಹೇಳ್ತಾ ಇರ್ತಾನೆ, 99% ನಾವು ಗೆಲುವು ಫಲಿತಾಂಶ. ಗುರು ನಿನಗೆ ಎಷ್ಟು ಹೆಮ್ಮೆ ಇದೆನೋ ಅಷ್ಟೇ ನನಗೂ ಹೆಮ್ಮೆ ಇದೆ, ನಿಮ್ಗೆ ಅಭಿನಂದನೆ, ಒಳ್ಳೆ ಕೆಲಸ ಮಾಡಿದ್ರಿ. ಶಿಕ್ಷಣ ದುಬಾರಿ ಯುಗದಲ್ಲಿ ಸರ್ಕಾರಿ ಶಾಲೆಗಳಿಗೆ ಬೇಡಿಕೆ ಬರಬೇಕು. ಗುರುಗಳು ಗುರುಮಾತೆಯರು ನೀವು ಎಲ್ಲಿ ಪೈಪೋಟಿಗಿಳಿಬೇಕಂದ್ರೆ ಪ್ರೈವೇಟ್ ಸ್ಕೂಲ್ಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅಂತೇಳಿ ನೀವು ಹೇಳಬೇಕಾಗ್ತದೆ. ಕಾರಣ ಏನಂದರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕಲಿತಕ್ಕಂಥದ್ದು ಅಂಕಿ ಸಂಖ್ಯೆ 99, 89, 79 ಅಂತಿದ್ರೆ ನಮ್ಮ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ವವಿದ್ಯಾ ಕಲಿಸಬೇಕಾಗ್ತದೆ. ಬಡವರು, ಶ್ರೀಮಂತರು, ಮಧ್ಯಮ ವರ್ಗದ ಮಕ್ಕಳು ಬರ್ತಾರೆ. ಅವ್ರ ಭಾವನೆಗಳು ವಿಚಿತ್ರ ಇರ್ತವೆ, ಅವ್ರ ಬದುಕು ವಿಚಿತ್ರ ಇರುತ್ತೆ. ತಾಯಿ ತಂದೆ ದುಡಿದು ಬಂದು ಅವ್ರಿಗೆ ಪಾಠ ಹೇಳುವುದಿಲ್ಲ.
ಆನಂತರ ಮಹಾರಾಷ್ಟ್ರದಲ್ಲಿ ಮಹಾಮಳೆಯಿಂದ ಕೃಷ್ಣಾ ನದಿಗೆ ಹರಿದು ಬರುತ್ತಿರುವ ಅಪಾರ ಪ್ರಮಾಣದ ನೀರು ಹಿನ್ನೆಲೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಶ್ರಮಬಿಂದು ಸಾಗರಕ್ಕೆ ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ ಭೇಟಿ ನೀಡಿದರು.
3:20ರ ತನಕ ಬೇಕು ಅಂತಂದ್ರೆ ನಮ್ಮ
ವಾಟರ್.
ಕವರ್ ಅಂತ ಮಾಡ್ರಿ, ಕವರ್ ಕವರ್.
ವರದಿ ಭರತೇಶ ಪಾನಕನವರ್, ಜಮಖಂಡಿ.